ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮೊದಲನೆಯದಾಗಿ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಆಯಿತಾ. ಯಾವ ಥರ ನವರಾತ್ರಿಯನ್ನು ಆಚರಣೆ ಮಾಡ್ತಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಆಮೇಲೆ ವಾಷಿಂಗ್ ಮಿಷಿನ್ ರನ್ ಆಗ್ತಾ ಉಂಟು ಅಂತ ಕಿಟಕಿ ಹಾಕಿಕೊಂಡೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ನಾನು ವ್ಲಾಗ್ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂತ ಹೇಳಿದರೆ ನನ್ನ ಸ್ವರ ತುಂಬ ಕೈ ಕೊಟ್ಟಿತ್ತು, ಆಮೇಲೆ ನನಗೆ ಸುಸ್ತು ಕೂಡ ಆಗ್ತಿತ್ತು. ಹಾಗಾಗಿ ನಾನು ನಿನ್ನೆ ವ್ಲಾಗನ್ನು ಮಾಡಲಿಲ್ಲ. ನಿನ್ನೆ ವ್ಲಾಗ್ ಮಾಡಿದರೆ ತುಂಬ ಒಳ್ಳೆ ಕಂಟೆಂಟ್ ಇತ್ತು. ಭಾರ್ಗವನ ಶಾಲೆಯಲ್ಲಿ ಶಾರದಾ ಪೂಜೆ ಎಲ್ಲ ಇತ್ತು. ಇರಲಿ, ಕೆಲವೊಂದು ದಿವಸ ಹಾಗೆ ಆಗ್ತದೆ, ಎಂತ ಮಾಡಲಿಕ್ಕೂ ಆಗುದಿಲ್ಲ. ಆದರೂ ವ್ಲಾಗ್ ಮಾಡುವ ಅಂತ ಹೇಳಿ 2-3 ಕ್ಲಿಪ್ಪಿಂಗನ್ನು ತಗೊಂಡೆ, ಮತ್ತು ನಂಗೆ ಅದನ್ನು ಕಂಟಿನ್ಯೂ ಮಾಡಲಿಕ್ಕೂ ಆಗಲಿಲ್ಲ ಆಯಿತಾ. ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಗಂಟೆ ಆಗಿದೆ 5:30 ಕಳೆದಿದೆ. ಟೊಮೆಟೊ ಬಾತ್ ಮಾಡುವ ಅಂತ ಹೊರಟಿದ್ದೇನೆ. ಟೊಮೆಟೊ ಬಾತಿಗೆ ನಾನು ಕಡಿಯುವುದು ಗಿಡಿಯುವುದೆಲ್ಲ ಇರ್ತದಲ್ಲ ಮಸಾಲೆ, ಅದನ್ನೆಲ್ಲ ನಿನ್ನೆ ಮಾಡಿಕೊಂಡಿದ್ದೇನೆ. ಯಾಕಂತ ಹೇಳಿದರೆ ಬೆಳಗ್ಗೆ ಈಗ ಮಗಳು ಎದ್ದು ಬಿಟ್ಟರೆ ಆಮೇಲೆ ಅದು ತಡ ತಡ ಆಗಿ ಬಿಡ್ತದೆ ಅಂತ ಹೇಳಿ. ಈ ಥರ ಟೊಮೆಟೊ ಬಾತ್ಗಳ ಐಟಮ್ ಎಲ್ಲ ಮಾಡೋದಿದ್ರೆ ನಾನೇ ಮಾಡೋದು. ಅತ್ತೆದೇನಿದ್ರು ಟ್ರೆಡಿಷನಲ್ ಅಡುಗೆ ಡಿಪಾರ್ಟ್ಮೆಂಟ್ ಆಯಿತಾ. ಅತ್ತೆ ಮಾಡಿದ್ದನ್ನು ಇಷ್ಟಪಟ್ಟು ತಿಂತಾರೆ, ನಾನು ಮಾಡಿದ್ದನ್ನು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಮಗೆ ತಲೆ ಬಿಸಿ ಏನಿಲ್ಲ. ಹಾಗಾದರೆ ಅತ್ತೆ ಎಲ್ಲ ಪಲಾವೇ ಮಾಡೋದಿಲ್ವಾ ಅಂತ ಕೇಳಿದರೆ ಮಾಡ್ತಾರೆ. ಒಂದು 2-3 ಸಲ ನಾನು ಕರ್ದಿಟ್ಟ ಮಸಾಲೆಯನ್ನು ಬೆಳಗ್ಗೆ ಇದ್ದಾಗ ಅತ್ತೆಗೆ 2 ಪಲಾವ್ ಮಾಡೋ ಪರಿಸ್ಥಿತಿ ಕೂಡ ಬಂದಿತ್ತು. ಮಾಡ್ತಾರೆ ಆಯ್ತಾ ಅತ್ತೆ. ಈಗ ನಾನು ತಿಂಡಿ ಡಿಪಾರ್ಟ್ಮೆಂಟಲ್ಲಿ ಬ್ಯುಸಿಯಾಗಿದ್ದೇನೆ ಇವತ್ತು. ಅತ್ತೆ ಒಳಗೆ ಕೆಲಸ ಇರ್ತದಲ್ಲ ಅದರಲ್ಲಿ ಬ್ಯುಸಿಯಾಗಿದ್ದಾರೆ. ಕ್ಲೀನಿಂಗ್ ಮಾಡೋದು, ಆಮೇಲೆ ಮತ್ತೇನು ಅಡುಗೆಗೆ ಜೋಡಣೆ ಮಾಡೋದು, ಇಂಥದ್ರಲ್ಲೆಲ್ಲ ಬ್ಯುಸಿಯಾಗಿದ್ದಾರೆ. ಈಗ ನಾನು ಟೊಮೆಟೊ ಹೆಚ್ಚಿಕೊಳ್ತಾ ಇದ್ದೇನೆ. ಈರುಳ್ಳಿ ಹೆಚ್ಚಿಕೊಂಡಾಯಿತು, ಟೊಮೆಟೊ ಹೆಚ್ಚಿಕೊಳ್ತಾ ಇದ್ದೇನೆ ಫ್ರೈ ಎಲ್ಲ ಮಾಡ್ಕೊಳ್ಳಿಕ್ಕೆ. ಶಂಖ ಊದಿದ್ದು ಕೇಳಿತಾ? ಬೆಳಗ್ಗೆ ಯಾವತ್ತು ನಮ್ಮಲ್ಲಿ ಶಂಖ ಊದುವ ಪದ್ಧತಿ. ಸೂತಕ, ಆಮೇಲೆ ಈ ಅಪರಕ್ರಿಯೆಯ ದಿವಸ, ಆ ತಿಥಿಯೆಲ್ಲ ಇರ್ತದಲ್ಲ ಆ ದಿವಸ ಮಾತ್ರ ಹೊರತುಪಡಿಸಿ ಅದೆಲ್ಲ ದಿವಸದಲ್ಲಿ ಬೆಳಗ್ಗೆ ಮತ್ತು ಸಂಜೆ ನಾವು ಶಂಖವನ್ನು ಊದ್ತೇವೆ, ಉರುಗ್ತೇವೆ ಅಂತ ಕೂಡ ಹೇಳ್ತಾರೆ ಆಯಿತಾ. ನನ್ನ ಮಾವ ಮನೆಯಲ್ಲಿ ಇರಲಿಲ್ಲ ಆಯಿತಾ. ಹಾಗಾಗಿ ಬೆಳಗಿನ ಪೂಜೆಯನ್ನು ನನ್ನ ಗಂಡ ಮಾಡ್ತಾ ಇದ್ದಾರೆ. ಇಲ್ಲಿ ಆಫೀಸಿಗೆ ಹೋಗುವ ಮುಂಚೆ ಪೂಜೆ ಮಾಡಿ ಹೋಗ್ತಾ ಇದ್ದಾರೆ. ಇಲ್ಲಿ ಪುಟ್ಟಕ್ಕ ನಿಂತ್ಕೊಂಡು ಸುಮಾರು ಹೊತ್ತಿಂದ ಹೇಳೆ ಮಾಡ್ಕೊಂಡಿದ್ದಾಳೆ ಅಪ್ಪನ ಹತ್ತಿರ. ಅವಳಿಗೆ ಸ್ಪೆಷಲ್ ಅನ್ನಿಸಿದೆ. ಯಾವಾಗಲೂ ಮಧ್ಯಾಹ್ನ ಅಜ್ಜ ಪೂಜೆ ಮಾಡೋದಲ್ಲ, ಇವತ್ತು ಬೆಳಗ್ಗೆ ಅಪ್ಪ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ತಿಂಡಿ ತಿನ್ನುವ ದೊಡ್ಡ ಗೌಜಿಯನ್ನು ಮುಗ್ದು ಇಡೀ ಆಟ ಸಾಮಾನನ್ನು ಹರಗಿಕೊಂಡು ಕೂತಿದ್ದಾರೆ. ಇನ್ನು ಇದರಲ್ಲಿ ಎಷ್ಟೊತ್ತು ಲಾಗ ಆಗ್ತದೆ ಮತ್ತು ಎಷ್ಟೊತ್ತಿಗೆ ಉದಾಸೀನ ಶುರುವಾಗ್ತದೆ ಅಂತ ಗೊತ್ತಿಲ್ಲ. ಬಾವ ನೋಡಿಲ್ಲ ನಿನ್ನ ತಂಗೆ. ಈಗ ಬಾವನ ತಂಗೆ ಬಾವಂಗೆ ಎಂತ ಆಯ್ಕು?
ಮೂರ್ತಿ ಆಯ್ಕೋ ತಂಗೆಗೆ ಬಾವ.
ಮಳೆಗಾಲ ಕಳೆದು ಹಬ್ಬ ಬರುವಾಗ ಏನಾದರೂ ಒಳಗೆ ಒಂದು ಸೇರಿಕೊಳ್ಳಿಕ್ಕೆ ಶುರು ಮಾಡ್ತದೆ. ಇದನ್ನು ನಾವು ಎಲೆನಾಗ ಅಂತ ಹೇಳ್ತಿದ್ದೆವು. ಅತ್ತೆ ಹೇಳಿದ್ದಂತ ಮುಟ್ಟಾಳೆ ಇಸ್ಕ ಎಂಥದೋ ಒಂದು ಹೇಳಿದ್ರು ಅತ್ತೆ, ಆಯ್ತಾ? ಭಯಂಕರ ವಿಷ ಮಾತ್ರ ಇದು. ಇದಕ್ಕೆ ಉಪ್ಪು ಹಾಕಿದ್ರೆ ಅದು ಕರಗಿ ಸಾಯ್ತದೆ, ಆಯ್ತಾ? ಭಯಂಕರ ವಿಷ ಅಂದ್ರೆ ಭಯಂಕರ ವಿಷ. ಈಗ ಅತ್ತೆ ಅದನ್ನು ವಿಲೇವಾರಿ ಮಾಡ್ತಿದ್ದಾರೆ. ಈ ಮಕ್ಕಳು ಶಿ.
ಬೇಕಾ?
ಯಾರಿಗೂ ಸಮೇತ ತೋಚಿ.
ಯಾರಿಗಾದ್ರೂ ಬೇಕಾ?
ತೋಚಿ ತೋಚಿ.
ಯಾರಿಗಾದ್ರೂ ಬೇಕಾ?
ಹಾ, ಲಗಾಡಿ ಕೊಡಿ. ಹೀಗೆ ಇರ್ತದ ನಿಮ್ಮಲ್ಲೆಲ್ಲ ಗೌಜಿ? ಹಾ. ಆ, ಆ, ಆ. ಏ, ಬೇಡ, ಮುಸುಂಟು, ಬೇಡ ಬೇಡ.
ಈ ಮಂಗಗಳಿಗೆ ಬಾಲ ಇಲ್ಲ.
ಅಷ್ಟೇ. ಶ್ಯೇ.
ಏ ಪುಟ್ಟ.
ಇಲ್ಲಿಂದ ಶುರುವಾದ ವಸ್ತುಗಳು ಅಲ್ಲಿವರೆಗೂ ಉಂಟು. ಅವನಿಗೀಗ ಸಿಟ್ಟು ಬರ್ತಾ ಉಂಟು ಅವನ ಆ ಥರ ಮಾಡೋದಕ್ಕೆ.
ಇದೆ ಎಲ್ಲ ಕಟ್ಟಿ ಬ್ಲಾಕ್ಸ್ ಎಲ್ಲ ಕಟ್ಟಿ ಒಂದೊಂದೇ ಕಟ್ಟಿ ಮನೆ ಮಾಡಿ ನೋಡಿ ಎಲ್ಲ ಕೂತ್ಕೊಂಡಲ್ಲಿ. ಮನೆ ಮಾಡಿ, ಮನೆ ಮಾಡಿ.
ಇವ ದೊಡ್ಡ ಜನ.
ಬಾಲ್ ಆಟಲ್ಲ ಅಮ್ಮ, ಬಾಲ್ ಇಟ್ಕೋ.
ಐಸೆ.
ಇಲ್ಲ ಹಿಂಗೆ.
ನಿಂಗ ಮೂರು ಜನ ಇದ್ದಿ.
ಅಮ್ಮ.
ಹ.
ಇದ ಇಲ್ಲಿಯೂ ಇದ್ದಿದ.
ಮಧ್ಯಾಹ್ನ ಆಗಿದೆ ಆಯ್ತಾ. ನಾವು ಕುಂಜೂರು ಪಂಜ ಶ್ರೀ ದುರ್ಗಾ ಪರಮೇಶ್ವರಿ, ಕುಂಜೂರಲ್ಲ ಪಂಜ ಇಲ್ಲ, ಕುಂಜೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೊರಟಿದ್ದೇವೆ. ಅಲ್ಲಿ ನವರಾತ್ರಿ ಉತ್ಸವ ಇರ್ತದೆ 9 ದಿವಸ. ನನ್ನ ಶಾಲೆಗೆ ಕತ್ತಲೆ ಆಗ್ತಾ ಉಂಟು.
ಹಾ, ಅಲ್ಲಿದ್ದ.
ನೋಡಿ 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 ಯಾರಂತ. ಅದರಲ್ಲಿ ಲೇಬಲ್ ಇದ್ದದ. ಅದೆಂತ ಇಲ್ಲ ಮಗಳೇ. ಅಯ್ಯೋ ಆಯ್ತಾ, ಹಾಗೆ ಹೊರಟಿದ್ದೇವೆ. ಇವತ್ತು ನಾನು ಮತ್ತೆ ನನ್ನ ಅತ್ತಿಗೆ ಸೇರಿ ಮಕ್ಕಳಿಗೊಂದು ಎಷ್ಟು ಬೊಬ್ಬೆ ಹಿಡ್ದಿದ್ದೇವೆ ದೇವರಿಗೆ ಗೊತ್ತು. ಶುರುವಾಯ್ತು. ಹೊಟ್ಟು ಹೊಟ್ಟು ಹೋಗು ಹೊಟ್ಟು.
ಅದೀಗ ಅಜ್ಜ ಯೂಟ್ಯೂಬ್ ಅಲ್ಲಿ ನೋಡ್ತೇವೆ ಈಗ ಅಜ್ಜ.
ಅಜ್ಜ ನೋಡಿ.
ನಾಳೆ ಬರ್ಲಿಕ್ಕೆ ಅಜ್ಜ ಪಟಾಕಿ.
ಸ್ಕೇಲ್ ತುಂಡು ಮಾಡಿದ್ದು ಯಾರು ಅಂತ ಕೇಳಿದ್ರೆ ಭಾರ್ಗವರಾಮ.
ಭಾರ್ಗವರಾಮ.
ಬೇಡ ಮಗ, ಕೈ ಚರಕಿರ ಬೇನಾಯ್ತು.
ಆಯ್ದಿಲ್ಲ ಮಗ.
ಎಲ್ಲರೂ ನೋಡಿಕೊಳ್ಳಿ, ಏನು ಯಾರು ಒಳ್ಳೆ ಇಲ್ಲ. ರಜೆಯಲ್ಲಿ ಬೊಬ್ಬೆ ಹೊಡೆದು ಹೊಡೆದು ಸಾಕಾಗ್ತದೆ.
ಅಯ್ಯೋ, ಇಲ್ಲಿ ನೋಡಿ, ಪುಟ್ಟಕ್ಕನಿಗೆ ನಾವು ಮಲ್ಲಿಗೆ ಹೂ ಮುಡಿಸಿದ್ದು ಈಗ ಎಲ್ಲಿ ಉಂಟು? ಕೊಡು.
ನಾವು ಸ್ಕೂಟಲ್ಲಿ ಹೋಗುದಂತ ಇತ್ತು. ಒಮ್ಮೆ ಒಬ್ಬರನ್ನು ಡ್ರಾಪ್ ಮಾಡಿ ಇನ್ನೊಮ್ಮೆ ಇನ್ನೊಬ್ಬರನ್ನು ಡ್ರಾಪ್ ಮಾಡುವಂತೆ. ಇನ್ನು ಆ ಸರ್ಕಸ್ ಎಲ್ಲ ಬೇಡ ಅಂತ ಹೇಳಿ, ಮಳೆಯೂ ಬರ್ತಾ ಉಂಟು, ಬೇಡ ನಾವು ರಿಕ್ಷಾದಲ್ಲಿ ಹೋಗುವಂತ ರಿಕ್ಷಾಕ್ಕೆ ಹೇಳಿದ್ದು. ಈಗ ಉಂಟಲ್ಲ ಒಳ್ಳೆ ಬಿಸಿಲು, ಆದ್ರೂ ಸಹ ಇನ್ನು ರಿಕ್ಷಾಕ್ಕೆ ಹೇಳಿದ್ದನ್ನು ಕ್ಯಾನ್ಸಲ್ ಮಾಡ್ಲಿಕ್ಕಿಲ್ಲ, ಹೋಗುದು ದೇವಸ್ಥಾನಕ್ಕೆ.
ಇರಲಿ, ಚಂದ ಇದೆ.
ಸತ್ಯವಾಗಿ ನಮ್ಮ ಮಕ್ಕಳಿಗೆಲ್ಲ ಅಭ್ಯಾಸವೇ ಇಲ್ಲ ಆಯಿತಾ. ಒಂದು ಬಸ್ಸಿಗೆ ಕಾದು ಹೋಗುವುದು, ರಿಕ್ಷಾದಲ್ಲಿ ಹೋಗುವುದು, ಇದೆಲ್ಲ ಅನುಭವವೇ ಇಲ್ಲ. ನಾನು ನನ್ನ ತಾಯಿ ಮನೆಗೆಲ್ಲ ಹೋಗುವಾಗ ಆದಷ್ಟು ಇದರ ಅನುಭವ ಆಗಲಿಕ್ಕೆ, ಅನುಭವವನ್ನು ಅವರಿಗೆ ಕೊಡಲಿಕ್ಕೆಲ್ಲ ಪ್ರಯತ್ನಿಸ್ತಾ ಇರ್ತೇನೆ. ಇಲ್ಲಿ ನಾವು ಅದನ್ನೇ ಮಾತಾಡ್ಕೊಳ್ತಾ ಇದ್ದೆವು, ನಾವೆಲ್ಲ ಎಷ್ಟು ಹೋಗಿದ್ದೇವೆ, ನಮ್ಮಷ್ಟು ಇವರಿಲ್ಲ ಅಂತ. ನಮ್ಮ ತಂದೆ ತಾಯಿಯಷ್ಟು ನಾವು ಕಷ್ಟ ಬೀಳಲಿಲ್ಲ, ಆದರೆ ನಮ್ಮಷ್ಟು ಕಷ್ಟ ನಮ್ಮ ಮಕ್ಕಳು ಬೀಳ್ತಾ ಇಲ್ಲ ಆಯಿತಾ. ರಿಯಾಲಿಟಿಯನ್ನು ಹೇಳಿಕೊಂಡು ನಗಾಡ್ತಾ ಹೋಗ್ತಾ ಇದ್ದೆವು ನಾವಿಲ್ಲಿ. ಕುಂಜೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಆಯಿತಾ. ಇದು ಆರ್ಯಾಪು ಗ್ರಾಮದಲ್ಲಿ ಬರ್ತದೆ. ಪುತ್ತೂರಿಂದ ಒಂದು 3-4 ಕಿಲೋಮೀಟರ್ ದೂರದಲ್ಲಿರುವುದು. ಇಲ್ಲಿ ನವರಾತ್ರಿಯ 9 ದಿವಸಗಳ ಕಾಲ ನವರಾತ್ರಿ ಪೂಜೆ, ಆಮೇಲೆ ಹೋಮಗಳು ಏನೆಲ್ಲ ನವರಾತ್ರಿಗೆ ಸಂಬಂಧಪಟ್ಟದ್ದಿರ್ತದೆಯೋ ಅದೆಲ್ಲವೂ ಇರ್ತದೆ. ಒಂದು ತುಂಬ ಪವಿತ್ರವಾದ ಜಾಗ ಅಂತಲೇ ಹೇಳಬಹುದು. ಈ ದೇವಸ್ಥಾನದಲ್ಲಿ ಮದುವೆ ಎಲ್ಲ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ ಆಯಿತಾ. ನಮ್ಮ ಪುಣ್ಯ ಅಂತ ಹೇಳುವಾಗೆ ನಮಗೆ ದೇವಸ್ಥಾನಕ್ಕೆ ಹೋದ ಹಾಗೆ ದುರ್ಗಾ ಪರಮೇಶ್ವರಿಗೆ ಮಂಗಳಾರತಿ ಮಾಡೋದು ನೋಡ್ಲಿಕ್ಕೆ ಸಿಕ್ಕಿತು. ಹೊರಗಡೆ ಇಲ್ಲಿ ಚಂಡಿಕಾ ಹೋಮ ಆಗ್ತಾ ಇತ್ತು. ಪೂರ್ಣಾಹುತಿಗೋಸ್ಕರ ಸ್ವಲ್ಪ ಹೊತ್ತಿತ್ತು ಪೂರ್ಣಾಹುತಿಗೆ, ನಾವು ಅಲ್ಲೇ ನಿಂತಿದ್ದೆವು. ಮೂರು ಜನ ನೋಡಿ, ಭಾವ, ಅತ್ತಿಗೆ, ಅಣ್ಣ, ತಂಗಿ, ಮೂರು ಜನ ಒಟ್ಟು ಚಂದ ಮಾಡಿ ಕೂತಿದ್ರು. ನಾವು ಹೇಳದೆ ಹೋದಲ್ಲೆಲ್ಲ ಸೊಬಾಗರು, ನಾವೇನು ಹೇಳಬೇಕು ಅಂತ ಇಲ್ಲ. ಅದೇ ಮನೇಲಿ ಮಾಡುವ ಕಿತಾಪತಿ ಮಾತ್ರ ದೇವರಿಗೆ ಪ್ರೀತಿ. ಈಗ ಇಲ್ಲಿ ಆಗ್ತಾ ಇರೋದು ಚಂಡಿಕಾ ಹೋಮದ ಪೂರ್ಣಾಹುತಿ.
ಹೋಗು ಕಾಣ್ತು ಹೋಗು.
ಊಟ ಎಲ್ಲ ಆಗಿ ನಾವು ರಿಕ್ಷಾಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೇವೆ ಆಯಿತಾ. ಹೊಟ್ಟೆ ಎಲ್ಲ ತುಂಬಿತ್ತು ಇವರಿಗೆ. ಸುಮ್ಮನೆ ಇಲ್ಲಿ ದೇವಸ್ಥಾನಕ್ಕೆ ಹೋಗುವ ಮೆಟ್ಲು ಕಲ್ಲಲ್ಲಿ ಚಂದ ಮಾಡಿ ಕೂತಿದ್ರು. ನಾವೇನು ಉಪದ್ರವೇ ಮಾಡಲಿಲ್ಲ, ಉಪ್ಪಣ್ಣನ ಹಾಗೆ ಇದ್ದೆವು ಅಂತ ಹೇಳುವ ಹಾಗೆ ಬಿಹೇವ್ ಮಾಡ್ತಾ ಇದ್ದಾರೆ ನೋಡಿ. ಉಪದ್ರ ಎಲ್ಲ ಎಂತ ಮಾಡಲಿಲ್ಲ, ಆದರೆ ಅವರಿಗೆ ಒಂದು ಸ್ವಲ್ಪ ಊಟಕ್ಕೆ ಅಲ್ಲಿ ಕೂತ್ಕೊಳ್ಳುವಲ್ಲಿ ಬಾಳೆ ಎಲೆ ಬೇಡ ತಟ್ಟೆ ಬೇಕು ಅಂತ ಹೇಳುವ ಸೀನ್ಸ್ ಎಲ್ಲ ಆಗಿತ್ತು. ಅಷ್ಟು ಬಿಟ್ಟರೆ ಬೇರೇನು ಹರಟೆ ಮಾಡಲಿಲ್ಲ. ಸಂಜೆ ಆಗಿದೆ ಆಯಿತಾ. ಎಂತ ಅಂತ ಹೇಳಿದರೆ ಮುಖದ ಬೊಟ್ಟೆಲ್ಲ ಓರೆ ಆಗಿದೆ. ಬಾವ ಬಾವನೆಲ್ಲಾಗ ಕೇಳಬೇಕು, ಮನೆ ಹಂಚ ಹಾರಿ ಹೋಗ್ತದೆ, ಅವರು ಪೆಟ್ಟು ತಿಂತಾರಂತ ಗೊತ್ತಿಲ್ಲ, ನಮ್ಮನೇಲಿ ಆಗ ಆಗ್ತಿದ್ರು. ಬಂದಾಗೆ ಮಲ್ಕೊಳ್ಳಿ ಅಂತ ಹೇಳಿದಾಗ ಇಬ್ಬರು ಸಹ ಮಲ್ಕೊಳ್ಳಿಲ್ಲ ಆಯಿತಾ. ಕೊನೆಗೆ ದೊಡ್ಡತ್ತೆ ಅವನನ್ನು ಹೇಗೋ ಮಾಡಿ ಮಲಗಿಸಿದ್ದು. ಇವನನ್ನು ನಾನು ಮಲಗಲಿಕ್ಕೆ ಬಿಡಲಿಲ್ಲ ಮತ್ತೆ. ಯಾಕೆಂತ ಹೇಳಿದರೆ ಮತ್ತೆ 4 ಗಂಟೆ 3 ಗಂಟೆಗೆ ಹೋಗೆಲ್ಲ ಮಲಗಿದರೆ ರಾತ್ರಿ 12 ಗಂಟೆ ಆದರೂ ಮಲಗೋದಿಲ್ಲ. ಇವನ ದಿವಸದಿಂದ ನನಗೆ ಬೈಗಳ ತಿನ್ನುವ ಯೋಗ. ಯಾಕಂತ ಹೇಳಿದ್ರೆ
ಅವ ಅವನೇ ಬಂದು ಮಲಗಿದ್ದ ನನ್ನ ಹಾಗೆ. ಹಾಗೆ ಮತ್ತೆ ಅವನಷ್ಟಕ್ಕೆ ಅವನಷ್ಟಕ್ಕೆ ಬಂದ, ಇವ ಅವನಷ್ಟಕ್ಕೆ ಅಲ್ಲಿ ಆಡಿ ಮಲಗಿದ.
ಅವನಿಗೆ ಬಚ್ಚಿ ಲೋಕ ಇದ್ದೀರ. ಇವನು ಮೆಲ್ಲ ಅಲ್ಲೆಲ್ಲೋ ಚಂದ ನಿದ್ದೆಗೆ ಹೋಗಿದ್ದಾಯ್ತಮ್ಮ. ನನಗೆ ಪುಟ್ಟಕ್ಕ ನಾನು ಮಲಗಿಸಿ ಸುಸ್ತಾಗಿತ್ತು, ಅಲ್ಲಿ ನಿದ್ದೆ ಮಾಡಿದ್ದೆ ನಾನು. ಇವನೆಲ್ಲೋ ಎಲ್ಲಿ ಮಲಗಿದ್ದಿದ್ದ ಸ್ಟೂಲಿಲ್ಲ, ಅವನ ಅಜ್ಜಿಗೆ ಕಂಡದ್ದು ಸ್ಟೂಲಲ್ಲಿ ತಲೆ ಇಟ್ಟು ಮಲಗಿದ್ದಂತೆ ಹಲಗೆನ್ನಿಟ್ಟು. ಹಾಗೆ ಅವನ ಮೆಲ್ಲ ಅಲ್ಲಿಂದ ಎಬ್ಬಿಸಿ ಕರ್ಕೊಂಬಂದದ್ದು. ಈಗ ನಿದ್ದೆ ಮಾಡದಿದ್ದ ಇರೋದಕ್ಕೆ ಕಾಂಪನ್ಸೇಟ್ರಿ ಸಿಕ್ಕಿದ್ದು. ಎಷ್ಟು ವಾರ ನಿನ್ನೆ ಸಿಕ್ಕಿದ್ದು ನಮಗೆ ಚಾಕ್ಲೇಟ್, 4 ದಿನ ಮತ್ತೆ ಆಯಿತಾ. ನಿದ್ದೆ ಮಾಡದೇ ಇರುವುದಕ್ಕೆ ಈಗ ಮುಲಾಮು, ನಿದ್ದೆ ಮಾಡಲಿಕ್ಕೆಲ್ಲ. ಏನು ಲಾಗ ಏನು ಲಾಗ, ದೊಂಡೆ ನೀರು ಹರಿಸ್ತಾರೆ ನಮ್ಮದು.
ದೊಣ್ಣೆಯಲ್ಲೂ ನೀರು, ಬಾಯಲ್ಲೂ ನೀರು, ಕಣ್ಣಲ್ಲಿಯೂ ನೀರು.
ನನ್ನ ಬಾಯಲ್ಲಿ ಚಾಕ್ಲೇಟ್ ಉಂಟಾಗೆ ಕಣ್ಣಲ್ಲಿ ನೀರು ಬಂದ್ರು ಆಗ್ಬೋದು. ಇದು ಬೊಬ್ಬೆ ಹೊಡೆದೆ ಹೊಡೆದೆ.
ನಿಮ್ಮ ಮನೇಲಿ ಹೇಗಾಗ್ತಾ ಉಂಟು ನವರಾತ್ರಿ ಗೌಜಿ ಒಮ್ಮೆ ಹೇಳಿ ಆಯ್ತಾ? ಮಗ ನಿನ್ನ ಮಾತ್ರ ಬಿಟ್ಟು ಅಜ್ಜನ ಮನೆಗೆ ಹೋಗದ್ ಮಗ.
ಬೇಕು, ಅವನು ಅಜ್ಜನ ಮನೆಗೆ ಹೋಗ್ತಾ.
ಬೇಕೇಳಿಲ್ಲ.
ನನಗೆ ಅಜ್ಜನ ಮನೆಯಲ್ಲಿ ಇಷ್ಟ.
ಅಯ್ಯೋ, ನೀ ಬಂದ್ರೆ ಏನೋ ಕಷ್ಟ.
ನನಗೂ.
ನೀ ಬಂದ್ರೆ ಭಾರಿ ಕಷ್ಟ ಮಗ.
ಇಲ್ಲ.
ಪ್ಲೀಸ್, ತಾವು ಬರುದು ಬೇಡ.
ಮತ್ತೆಂತಕ್ಕಾಗ ದೇವಸ್ಥಾನದಲ್ಲಿ ಹೋದಲ್ಲಿಂದ.
ಅಜ್ಜಿ ಹೇಳಿ ಊಟ ಊಟ ಮಾಡೋದಲ್ಲಿ ನನಗೆ ಬಾಳೆ ಎಲೆ ಬೇಡ, ತಟ್ಟೆಯೇ ಬೇಕು ಅಂತ ಸಣ್ಣ ಮಕ್ಕಳಾಗೆ. ಆಮೇಲೆ ಬಾಳೆ ಎಲೆಯಲ್ಲೇ ಊಟ ಮಾಡಿದ್ದು. ಆದ್ರೆ ಅಲ್ಲಿವರೆಗೆ ಆ ಬಾಳೆ ಬರುವವರೆಗೆ ಟೈಮ್ ಪಾಸ್ ಆಗ್ಬೇಕಾ ನಮಗೆ? ಅಜ್ಜಿ ಹೇಳಿದ್ದಲ್ಲ, ಎಲ್ಲರೂ ಅವರವರ ಅಪ್ಪನ ಮನೆಗೆ ಒಪ್ಪದೋಳಿ. ನಿನ್ನ ಅಪ್ಪನ ಮನೆ ಯಾವುದು?
ಬೊಳ್ಳವು.
ನನ್ನ ಅಪ್ಪನ ಮನೆ.
ನಿನ್ನಪ್ಪನ ಮನೆ ಇದ್ವೆ ಮಗ, ಮಾನ್ಯಂಗಕ್ಕೆಲ್ಲ ಅಪ್ಪನ ಮನೆ, ಅವು ಹುಟ್ಟಿದ ಮನೆ.
ಹಾಗಾಗಿ
ಕೂಸುಗಕ್ಕೆ ಮಾತ್ರ ಅಪ್ಪನ ಮನೆ ಅಂದ್ರೆ ಅಪ್ಪ ಅಮ್ಮ ಇಪ್ಪ ನೋಡಿ.
ನಿಗಳ ಚಾಕ್ನ ಮಾಡಕ್ಕಾರ ಪುಟ್ಟತ್ತೆ ದೊಡ್ಡತ್ತೆ ಇದ್ದವು, ಸಿಕ್ಕಿ ಬೀಳ್ತಾವೆ ಲಾಸ್ಟಿಗೆ. ಇಲ್ಲಿ ನಾಳೆ ನೋಡಿ ದೊಡ್ಡತ್ತೆ.
ನಾನು ಬೊಳ್ಳು.
ನನಗೆ ಯಾವ ಮಕ್ಕಳು ಬೇಡ,
ಎಲ್ಲರೂ ಅವ್ರವರಪ್ಪನ ಮನೆಗೆ ಒಪ್ಪದಲ್ಲ.
ನಾನು ನೆಮ್ಮದಿಲಿ.
ನಿನ್ನ ಮಗ ಮುಂಡಗಾರ್ಲಿ ಇರ್ತಾ, ಹಂಗಾಗಿ ಇಲ್ಲಿ ನಿನಗೆ ಸೊಸೆ ತಾಳಿ ಅಂದೆ.
ನನಗೆ ಮುಂಡುಗಾರಡು ಬೇಡ,
ತಾಳಿ ಅದಕ್ಕೆ ಕೂರ್ತೀರಾ ಇಲ್ಲಯ್ಯ? ಹೋ, ಅಲ್ಲಿ ಬಿದ್ದ ಬೇಡ, ಇಲ್ಲಿ ನಮ್ಮಲ್ಲಿ ಬಂದ್ರೆ ಅವರವರ ಅಪ್ಪನ ನಿಂಗೆ ಇಲ್ಲಿ
ನನಗೆ ಬೊಳ್ಳ.
ನನಗೆ ನೆಮ್ಮದಿಲ್ಲ. ನಾನು ಅಪ್ಪನ ಮನೆಗೆ ಗೊತ್ತಲೇ, ನನ್ನ ಗಂಡನ ಮನೇಲಿ ಬರ್ತಿಲ್ಲ. ರಜೆ ಸಿಕ್ಕಪ್ಪ ಎಲ್ಲಾರು ಹೋಗ್ತೆ.
ಟೂರ್ ಹೋಗುದು, ಟೂರ್ ಅಲ್ಲಿಗೆ ಸೇರ್ತಿಕೊಂಡಾರೆ ಇವರು. ಟೂರ್ ಹೋಗುದಿದ್ರೆ ಸಹ
ಆಶ್ರಮದಲ್ಲಿ ಹೋಗಿ ಕೂತ್ರೆ, ದೇವಸ್ಥಾನದಲ್ಲಿ ಅಲ್ಲಿ ಬಿಡ್ತಾ ಇಲ್ಲ ನೆಮ್ಮದಿಲಿ.
ನವರಾತ್ರಿ ಗೌಜಿ
ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಕೂಡ ಬಿಡುದಿಲ್ಲ.
ನೆಮ್ಮದಿಗೆ ಎಂತ ದೇವಸ್ಥಾನಕ್ಕೆ ಹೋಗುದು? ಅಲ್ಲಿಂದ ಇನ್ನೊಂದಿಷ್ಟು ಹರಟ ತಗೊಂಡು ಬರುದು. ನಾವು ದೇವಸ್ಥಾನಕ್ಕೆ ಹೋದಾಗ ಮನೇಲಿದ್ದವರಿಗೆ ನೆಮ್ಮದಿ. ಹಾಗೆ ನಾವಾಗ ದೇವಸ್ಥಾನಕ್ಕೆ ಹೋಗಿದ್ದೇವಲ್ಲ, ಅಲ್ಲಿ ಚಂಡಿಕಾ ಯಾಗ ಹೋಮ ಇತ್ತು. ಅವರು ಕೊಟ್ಟದ್ದಾಯ್ತಾ ಊಟ ಮಾಡುವಾಗ ನಮಗೆ ಮದುವೆ ಆದಂಥ ಹೆಣ್ಮಕ್ಳಿಗೆಲ್ಲ ಎಂತೆಲ್ಲ ಸಿಕ್ಕಿದೆ ಅಂತ ಕೇಳಿದರೆ, ಇದೊಂಥರ ಒಂದು ಕವರ್ ಸಿಕ್ಕಿದೆ. ಆ ಕವರಲ್ಲಿ ಈ ಥರದ ಒಂದು ಬ್ಲೌಸ್ ಪೀಸ್. ತಡಿ ಮಗನೇ, ಇವರಿಗೆ ಜಾಸ್ತಿ ಕುತೂಹಲ. ಬ್ಲೌಸ್ ಪೀಸ್, ಆಮೇಲೆ ನಾಲ್ಕ ಮೂರ ನಾಲ್ಕಲ್ದ ನಾಲ್ಕು ಬಳೆ, ಆಮೇಲೆ ಇದೊಂದು ಭಾರಿ ಚಂದ ಕ್ಯೂಟ್ ಉಂಟಾಯ್ತಾ ದೇವರು, ಅದರ ಕೆಳಗೆ ಅರಶಿನ ಕುಂಕುಮ ಇಷ್ಟೇ ಉದ್ದ ಈ ಥರ ನಿಲ್ಲಿಸಿದ್ದಾರೆ. ಆಮೇಲೆ ಬ್ಯಾಂಗಲ್, ಅದರ ಒಳಗೆ ಅದು ಅಡಿಕೆ ಆಯಿತಾ, ಬ್ಯಾಂಗಲ್ ಈ ಥರದ್ದು, ಗಾಜಿನ ಬಳೆ ಈ ಥರದ್ದು ಒಂದು ರವಿಕೆ ಕಣ ಕೊಟ್ಟಿದ್ದಾರೆ. ಇದೊಂಥರ ಪಾಲಿಸ್ಟರ್ ಮಿಕ್ಸ್, ಪ್ಯೂರ್ ಕಾಟನ್ ಅಲ್ಲ ಆಯಿತಾ. ಇಷ್ಟು ಸಿಕ್ಕಿದೆ. ಅದರ ಜೊತೆ ಕುಂಕುಮ, ಹೂವು, ಅದು ಹಣ ಹಣ ಎಲ್ಲರಿಗೆ ಸಿಕ್ಕಿದೆ ಅಲ್ಲಿ ಕೂತವರಿಗೆ. ಇಷ್ಟು ನಮಗೆ ಸಿಕ್ಕಿದ್ದು. ಇದು ಮಂಗಳವಾರ ಮುತ್ತೈದೆಯರಿಗೆ ನೆನೆಸದೆ ಬಂದ ಭಾಗ್ಯ ಅಂತ ಹೇಳ್ಬೋದು. ನನಗೆ, ಅತ್ತಿಗೆಗೆ ಹಾಗೆ ಈ ಪುಟ್ಟಕ್ಕನಿಗೆ ಸಹ ಸಿಕ್ಕಿದೆ. ಅವರಿಗೊಮ್ಮೆ ಕನ್ಫ್ಯೂಸ್ ಆಯಿತು, ಇದು ಹುಡುಗಿಯ ಹುಡುಗನ ಅಂತ. ಮತ್ತೆ ತಲೆಗೆ ಹೂ ಮುಡಿಸಿದ್ದು ನೋಡಿ ಹುಡುಗಿಯ ಅಂತ ಕೇಳಿದ್ರು, ಹೌದು ಅಂತ ಹೇಳಿದೆವು. Ready, 1 2 3 start. Yellow, ಹಳದಿ.
ಹಳದಿ.
ನಾನು ಇವರಿಗೆ ಕಲರ್ ಹೇಳೋದು, ಅದನ್ನು ಹೋಗಿ ಓಡಿ ಹೋಗಿ ಮುಟ್ಟಬೇಕು. ಇದನ್ನು ಮಾಡಿಸ್ತಾ ಇದ್ದೇನೆ, ಆಯ್ತಾ?
ನಾನಿವತ್ತು ಬಾಲ್ಕು ನನಗೆ 2 ಪಾಯಿಂಟ್.
ಆಮೇಲೆ ಇನ್ನೊಂದು ಆರೆಂಜ್. ಯಾಕೆ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ದವಲ್ಲ, ಅಲ್ಲಿ ಇವರಿಬ್ರು ಒಂದೇ ಥರ ಬಟ್ಟೆ ಹಾಕಿದ್ದನ್ನು ನೋಡಿ ಟ್ವಿನ್ಸಾ ಟ್ವಿನ್ಸಾ ಅಂತ, ಟ್ವಿನ್ಸಾ ಟ್ವಿನ್ಸಾ ಅಂತ ಕೇಳ್ತಿದ್ರು, ಆಯ್ತಾ? ಆಲ್ಮೋಸ್ಟ್ ಎಲ್ಲ. ಆಮೇಲೆ ಅಲ್ಲ, ಇಬ್ರು ಸೋದರ ಭಾವಂದ್ರು ಅಂತ ಹೇಳ್ತಿದ್ದೆವು.
ಸಿಕ್ಕಿತು ಮೊದಲೇ.
Okay, stand stand up. Ready, 1 2, okay fine. Ready, 1 2 3 start. Green, ಆಯ್ತಾ?
Green.
ಅಂತೂ ಆಲ್ಮೋಸ್ಟ್ ಇವ್ರ ಹತ್ರ. ವೆರಿ ಗುಡ್. ಅದು ಗ್ರೀನ್ ಅಲ್ಲ ಅಳೆಯ,
ಸಿಕ್ಕಿತ್ತು ಬಾಲ್.
ಅದು ಒಂಥರ ಬ್ಲೂದೆ, ಗ್ರೇದೆ, ಬ್ಲ್ಯಾಕ್ದೆ, ಆಯ್ತಾ? JCB. Ready, 1 2 3 start. Blue,
Blue.
very good ಅಳಿಯ.
ಇದು blue, blue.
Ready, 1 2 3 start. Pink. ನಾವು ಸಾಧಾರಣ ಅವರನ್ನ ಮ್ಯಾಚ್ ಮಾಡಿ, very good very good, match ಮಾಡಿಸ್ತಾ ಇರ್ತೇವೆ, ಆಯ್ತಾ?
ಉಲ್ಟಾ
ಅಲ್ಲಿ ನೋಡಿ, ಒಂದು ಕಡೆ ದೊಡ್ಡತ್ತೆ ಆಟ ಸಾಮಾನು ತುಂಬಿಸ್ತಾ ಇದ್ದಾರೆ, ಆಯ್ತಾ? Ready, 1 2 3 start. Black,
Black, black.
very good. ನಿಂಗಳಿಬ್ರ ಚಡ್ಡಿಯೇ black, ಹಾ, ಮಂಡೆ ಬ್ಲ್ಯಾಕ್.
ಅಮ್ಮ, ಬ್ಲ್ಯಾಕ್ ಒಂದು ಇನ್ನು ಯಾವಾಗ
ಹಾ ಹಾ, ನೀವು ಯಾವ ಥರ ಮಕ್ಕಳನ್ನ ಎಂಗೇಜ್ ಆಗಿರ್ತೀರಾ ಒಂದು ಹೇಳಿ, ಆಯ್ತಾ? ನಮಗೆ ಸಹ ಹೊಸ ಐಡಿಯಾ ಸಿಗಬಹುದು ಅದರಿಂದ.
ಇನ್ಯಾವ
Ready, 1 2 3 start. White.
White, white.
<laughs> ಆಗ ಬ್ಲ್ಯಾಕಿಂಗ್ ಹತ್ರ ಮುಟ್ಟಿದ, ವೈಟ್ ಈಗ ಕಂಡತ್ತಿಲ್ಲ.
ಇದು ವೈಟ್.
ಓಕೆ, ನಮ್ಮ ಆಟ ಕಂಟಿನ್ಯೂ ಆಗ್ತದೆ. ಇನ್ನು ಬೇರೆ ಆಟ ಆಡುವ. ಮಕ್ಕಳ ಜೊತೆಲಿ ಆಟ ಆಡ್ತಾ ಇದ್ದೇವ, ಬರಿತಾ ಇದ್ದೇವೆ. ಸುಮ್ಮನೆ ಆಕಾಶ ನೋಡುವ ಅಂತ ಹೊರಟದ್ದು. ಎಂತ ಸೂಪರ್ ಕಲರ್ ಬಂದಿದೆ ನೋಡಿ ಆಕಾಶ. ಬಹುಶಃ ಇವತ್ತು ಸಂಜೆ ಆಗುವಾಗ ಎಲ್ಲರ ಸ್ಟೇಟಸ್ ಅಲ್ಲಿ ಆಕಾಶದ ಬಣ್ಣ ಈ ತರ ಇರ್ತದೆ, ಆಯ್ತಾ? ಭಾರಿ ಚೆಂದ ಕಾಣ್ತಾ ಉಂಟು ಆಕಾಶದ ಬಣ್ಣ. ನಾವು ಪೇಂಟಿಂಗ್ ಎಲ್ಲ ಮಾಡಿದ್ರೆ ಯಾವ ತರ ಇರ್ತದೆ ಆ ತರ ಉಂಟು ನೋಡಿ ಆಕಾಶದ ಬಣ್ಣ.
ಬರ್ತೀಯಾ?
ಒಂಥರ ವಾಲ್ಪೇಪರ್ ಮೆಟೀರಿಯಲ್ ತರ ಕಾಣ್ತಾ ಉಂಟು.
ಆಟ ಆಡೋಣ.
ಇದು ಇಲ್ಲಿ ನೋಡಿ, ನಿಲ್ಲಿ ನಿಲ್ಲಿ ನಿಲ್ಲಿ, ನಾನು ಹಾಕುತ್ತೆ. ಇದಾ ಎನ್ನ ನೋಡಿ.
ಸಂಜೆ ಬಬಲ್ಸ್ ಊದ್ಬೋದಿತ್ತು, ಆದರೆ ಈಗ ಆ ಲೈಟ್ ಒಂದು ಕಾಣುವಾಗ ಊದಿದ್ರೆ ಹೇಗಾಗ್ಬೋದು ಅಂತ ಒಂದು ಐಡಿಯಾ ಬಂತು. ಹಾಗೆ ಅತ್ತಿಗೆಯಲ್ಲಿ ಊದ್ಲಿಕ್ಕೆ ಹೇಳಿ ಇವರನ್ನು ಲಾಗ ಹೊಡಿಲಿಕ್ಕೆ ಬಿಟ್ಟದ್ದು.
ನೋಡಿ.
ಯಾವ? ಹಾ ಹಾ, ಗೌಜಿ ಗೌಜಿ. ಆ ಒಡೆದು ಹೋಗುವ ಗುಳ್ಳೆಗೂ ನಾವೆಷ್ಟು ಸಂಭ್ರಮ ಪಡ್ತೇವಲ್ಲ. ನಾನೇನೋ ಕೆಲಸ ಮಾಡ್ತಾ ಇದ್ದೆ, TV on ಮಾಡಿ ಮೂರು ಜನ ಸಹ ಎಷ್ಟು ಭಕ್ತಿಯಲ್ಲಿ ಕೂತಿದ್ದಾರೆ ನೋಡಿ. ಆದರೆ ಅವರ ಜೊತೆ ಇವಳು ಸಹ. ಮಕ್ಕಳಿರುವಾಗ ಎಷ್ಟೋ ಸಲ ನಾವು ನಾವಾಗಿರ್ಲಿಕ್ಕೆ ಆಗೋದಿಲ್ಲ ಆಯಿತಾ. ಆ ಥರ ನಾವು ಒಬ್ಬರೇ ಇರಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ತದೆ ಅಂತ ಅನಿಸಿದ್ರು ಕೂಡ ನಮಗೆ ನಮ್ಮ ಟೈಮ್ ಬೇಕು, ನಾವೊಂದು ಸ್ವಲ್ಪ ಮೋಟಿವೇಟ್ ಆಗಲಿಕ್ಕೆ ಮತ್ತು ಪುನಃ ಅವರೊಂದಿಗೆ ಹೊಂದಿಕೊಳ್ಳಿಕ್ಕೆ ನಮಗೆ ನಮ್ಮ ಸಮಯ ಬೇಕು ಅಂತ ಆಗೋದು ಕೂಡ ಸಹಜ. ಹಾಗೆ ಅದು ಸತ್ಯ ಕೂಡ, ಬೇಕೇ ಬೇಕು ಕೂಡ. ಎಲ್ಲ ಟೈಮಲ್ಲಿ ಅದು ಸಾಧ್ಯ ಕೂಡ ಆಗೋದಿಲ್ಲ ಆಯಿತಾ. ಎಲ್ಲ ಅಮ್ಮಂದಿರ ಒಂದು ಯೋಚನೆ ಕಳಕಳಿ ಅಷ್ಟೇ ಇರಲಿ. ಇವತ್ತಿಡೀ ಅವರ ಜೊತೆ ಬೊಬ್ಬೆ ಹೊಡೆಯೋದೇ ಆಯಿತು. ಯಾಕಂತ ಹೇಳಿದರೆ ಮೂರು ಜನ ಮಕ್ಕಳು ಸೇರಿದಾಗ ಸ್ವಾಭಾವಿಕವಾಗಿ ಅವರು ಕಿರ್ಚುದು, ಗಲಾಟೆ ಮಾಡೋದು, ಲಾಗ ತೆಗೆದು, ಹೇಳಿದಾಗೆ ಕೇಳದೇ ಇರೋದು, ಆಗಾಗ ಚಾಕ್ಲೇಟ್ ಬಿಸ್ಕೆಟ್ ಏನೆಲ್ಲ ಬೇಡ ಅಂತ ಇರ್ತದೆ ಅದೆಲ್ಲ ಬೇಕು ಅಂತ ಆಗೋದು ಆಗಲೇ ಆಯಿತಾ. ಅವರನ್ನು ಸಂಭಾಳಿಸುವ ಹೊತ್ತಿಗೆ ಹೊಸಪ್ಪ ಅಂತ ಆಗಿರ್ತದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.